ನನಗೀಗ ಎಷ್ಟು ಬುದ್ಧಿ ಬಂದೈತಂದ್ರೆ, ಯಪ್ಪ ಇಂಥ ಗಂಡನ್ನ ನಾನು ಕಳ್ಕೊಬಿಟ್ನಲ್ಲ ಅಂತ ನನ್ ನಾನೇ ಬೈಕೊಳ್ತಾ ಇದ್ದೀನಿ, ನನಗೆ ನಾನೇ ಒತ್ಕೊಳ್ಳೋಣಪ್ಪ ಅಂತ ಅನ್ನಿಸ್ತೈತೆ. ಅಷ್ಟು ಬೇಜಾರಾಗ್ತೈತೆ ಮಧು.
ಏನು ಮಾಡೋಕ್ಕಾಗಲ್ಲ, ಸಮಯ ಸಂದರ್ಭ ಟೈಮ್ ಬರಬೇಕು. ಟೈಮ್ ಟೈಮ್ ಒಳ್ಳೆಯದಕ್ಕಾಗಲಿ ಕೆಟ್ಟದಕ್ಕಾಗಲಿ ಎಲ್ಲದಕ್ಕೂ ಟೈಮ್ ಟೈಮ್ ಚೆನ್ನಾಗಿರಬೇಕು. ಏನು ಮಾಡೋಕ್ಕಾಗಲ್ಲ, ಆಗ್ಬಿಡ್ತು. ಏನು ಮಾಡೋದು ಜೀವಿತ.
ನನಗಂತೂ ನೀನು ನೋಡಿದ ತಕ್ಷಣ ಹಿಂಗಾಗ್ಬಿಡ್ತು ಅಂದರೆ ಮಧು, ನಿಜವಾಗ್ಲೂ ನನ್ನ ಮನಸ್ಸಿಗೆ ಹಂಗಾಗ್ಬಿಡ್ತು. ನಾನು ನಿನ್ನ ನೋಡ್ತಾ ಇರೋದಕ್ಕೇನೆ ನನ್ನ ಗಂಡನಿಗೆ ತುಂಬ ಅನುಮಾನ ಶುರುವಾಯಿತು ನನ್ನ ಮೇಲೆ. ಅವತ್ತು ನಿನ್ನ ಫೋನಲ್ಲಿ ಮಾತಾಡ್ತಾ ಅಲ್ಲಿ ಕೂತ್ಕೊಂಡಿದ್ದಲ್ಲ, ನಾನು ನೋಡಿದೆ. ನಾನು ನೋಡಿ ಆ, ನಿನ್ನೇ ನೋಡ್ತಾ ನಿಂತ್ಕೊಂಡಿದ್ದೆ ಅಲ್ಲಿ. ನನ್ನ ಗಂಡ ಅದನ್ನು ಅಬ್ಸರ್ವ್ ಮಾಡಿಬಿಟ್ಟು ಅವತ್ತೇ ನನ್ನ ಮಗ ಬೇಡ ರೊಚ್ಚಿಗೆದ್ದು ಬಿಟ್ಟ, ಅಲ್ಲೇ ಹೊಡೆದು ಬಿಟ್ಟ. ನೀನೇ ನೋಡ್ದಲ್ಲ ಅವತ್ತು. ನಾನು ನೀನು ಬರ್ತೀಯ ಬಿಡ್ಸೋಕೆ ಅಂತ ಅನ್ಕೊಂಡೆ, ಆದರೆ ನೀನು ಪಾಪ ದಾರಿಲಿ ಯಾಕೆ ಅಂತೇಳಿ ಸುಮ್ಮನೆ ಅದ ಅಲ್ವಾ, ಗೊತ್ತು ನನಗೆ. ಹ್ಞೂ ನಿನಗೆ ಅಲ್ಲಿ ನಾನು ಮಾತಾಡಿಸ್ಬೇಕಂತ ನಿನಗೆ ಇಷ್ಟ ಆಗಿತ್ತು, ಆದರೆ ನನ್ನ ಗಂಡನ ನೋಡ್ಬಿಟ್ಟು ನೀನು ಸುಮ್ಮನೆ ಆದೆ. ನನ್ನ ದಾರಿಲಿ ನೀನು ನಿಂತ್ಕೊಂಡು ನೋಡಬೇಕು ನೋಡಬೇಕು, ನಾನು ಮಾತಾಡಿಸ್ಬೇಕಂತ ನೀನು ತುಂಬ ಆಸೆಗಿದ್ದೆ ಅಂತ ನನಗೆ ಗೊತ್ತು ಗೊತ್ತು ಮಧು, ನೀನು ನನ್ನ ಮೇಲೆ ಎಷ್ಟು ಆಸೆ ಇಟ್ಕೊಂಡಿದ್ಯಾ ಅಂತ. ನಮ್ಮದು ಅಂಥ ಪ್ರೀತಿ ಅಲ್ಲ, ನಮ್ಮದು ತುಂಬ ಶ್ರೇಷ್ಠ ಶ್ರೇಷ್ಠವಾದ ಪ್ರೀತಿ, ತುಂಬ ತುಂಬ ವಿಶೇಷವಾದ ಪ್ರೀತಿ ನಮ್ಮದು. ಆದರೆ ಏನು ಮಾಡಲಿ, ಇದು ಮನೆ ಈಗ ನಿಮ್ಮ ಅಕ್ಕನ ಸಲುವಾಗಿ, ನಿಮ್ಮ ಮಾಲಕ್ಕನ ಸಲುವಾಗಿ, ಆ, ನಿಮ್ಮ ಸ್ಪಂದು ಅಕ್ಕ ಸಲುವಾಗಿ, ನಿಮ್ಮ ಅಪ್ಪ ನಿಮ್ಮ ಅಮ್ಮನ ಸಲುವಾಗಿ ನೀನು ನನಗೆ ಡೈವರ್ಸ್ ಕೊಟ್ಟಿರೋದು. ಆದರೆ ನಿನ್ನ ಮನಸ್ಸಲ್ಲಿ ನನಗೆ ಯಾವುದೇ ಕಾರಣಕ್ಕೂ ನೀನು ಆ ಡೈವರ್ಸ್ ಅನ್ನೋದು ಕೊಟ್ಟಿಲ್ಲ. ಡೈವರ್ಸ್ ಏನಿದ್ರು ಬರೀ ಪೇಪರ್ ಮೇಲದು ಆಗೈತೆ, ಪೇಪರ್ ಮೇಲೆ ನಮ್ಮಿಬ್ಬರಿಗೂ ಡೈವರ್ಸ್ ಆಗೈತೆ ವಿನಃ ಮನಸ್ಸಲ್ಲಿ ಯಾವುದೇ ಕಾರಣಕ್ಕೂ ನಮ್ಮಿಬ್ಬರನ್ನ ಡೈವರ್ಸ್ ತಗೊಂಡಿಲ್ಲ ನಾವು, ಸರಿನಾ? ಯಾವತ್ತೂ ಡೈವರ್ಸ್ ತಗೊಂಡಿಲ್ಲ. ಏ ಜೀವನ ಪಾಪ ಹೋಗ್ಬೇಡ, ಸುಮ್ಮನಿರು ಸ್ವಲ್ಪ ಹೊತ್ತು ಇಲ್ಲಿ ರೂಮ್ನಾಗೆ ಇರು. ಅವರಿಬ್ರು ಮಾತಾಡ್ತಾ ಇದ್ದಾರೆ. ಅವರಿಬ್ರು ಮಾತಾಡ್ಬೇಕಾದ್ರೆ ಶಿವ ಪೂಜೆಗೆ ಕಳ್ಳಿ ಬಿಟ್ಟಂಗೆ ನಾವು ಹೋಗ್ಬಾರ್ದು. ಹ್ಞೂ ಅವ್ರೇನೋ ಮಾತಾಡ್ತಾ ಇದ್ದಾರೆ, ಸುಮ್ಮನೆ ಒಂದು ಸ್ವಲ್ಪ ಹೊತ್ತು ಹೋಗ್ಬೇಡ, ಇಲ್ಲೇ ಇದ್ಬಿಡು.
ಸರಿ ಆಯ್ತಮ್ಮ, ನಾನೇನು ಹೋಗಿಲ್ಲ, ನಾನು ಇಲ್ಲೇ ಇದ್ದೀನಿ.
ನಾನು ನಿನ್ಗೆ ಹಳೆ ನಂಬರಿಗೆ ಸಮೇತ ನಾನು ಕಾಲ್ ಮಾಡಿದ್ದೆ, ಅವಳು ಗಿಣಿ ಎತ್ತಿದ್ಲು. ನಾನು ಸುಮ್ಮನೆ ಏನೋ ಹೇಳ್ಬಿಟ್ಟು ಕಟ್ ಮಾಡಿಬಿಟ್ಟೆ, ನಾನು ಏನು ಮಾತಾಡಲಿಲ್ಲ. ನಾನು ನಿನ್ನ ಜೊತೆ ಮಾತಾಡ್ಬೇಕಂತ ಎಷ್ಟು ಟ್ರೈ ಮಾಡಿದ್ದೀನಿ ಅಂದರೆ ನಿಜವಾಗ್ಲೂ ತುಂಬ ಟ್ರೈ ಮಾಡಿದ್ದೀನಿ ಮಧು, ತುಂಬ ಟ್ರೈ ಮಾಡಿದ್ದೀನಿ. ನೀನು ನನ್ನ ನಂಬರ್ ನೋಡ್ಕೊಬಿಟ್ಟು ನೀನು ನನ್ನ ನಂಬರ್ ಬ್ಲಾಕ್ ಮಾಡಿದ್ದೆ ಅನಿಸುತ್ತೆ, ಅದಕ್ಕೆ ನಿನ್ನ ಹಳೆ ನಂಬರಿಗೆ ಕಾಲ್ ಮಾಡಿದೆ.
ಗಿಣಿ ಏನಂದ್ಲು? ಗಿಣಿ ಫೋನ್ ಮಾಡಿದ್ದ ನೀನು? ಏನೆಲ್ಲ ಹೇಳ್ದೆ ಅವಳ ಹತ್ರ?
ಏನೂ ಹೇಳಲಿಲ್ಲಪ್ಪ. ಮಧು ಅವ್ರು ಇಲ್ವಾ ಅಂತಂದೆ, ಇಲ್ಲ ಅಂತಂದ್ರೆ ನಾನು ಅವ್ರ ಜೀವಿತ ಅವ್ರ ಜೀವಿತ ಅಂತೇಳಿ, ಮಧು ಅವ್ರ ಫ್ರೆಂಡ್ ಅಂತೇಳಿ ಅದೇ ಕಟ್ ಮಾಡಿದೆ. ಬರೀ ಫ್ರೆಂಡ್ ಅಂತ ಹೇಳ್ಬಿಟ್ಟು ಮಾತಾಡಿದೆ ಅಷ್ಟೇ. ನಾನು ಇನ್ನೇನು ಬೇರೆ ಏನು ಮಾತಾಡೋಕೆ ಹೋಗಲಿಲ್ಲ, ಬೇರೆ ಇನ್ನೇನು ಹೇಳಕ್ಕೆ ಹೋಗಲಿಲ್ಲ.
ನನಗೆ ಸ್ವಲ್ಪ ದಿನ ಯಾಕೆ ಬೇಕು ಅಂತೇಳಿ ಗಿಣಿಗೆ ಈ ವಿಷಯ ಗೊತ್ತಾಗಬಾರ್ದು ಅಂತ ಮುಚ್ಚಿಟ್ಟಿದ್ದೆ, ಅದಕ್ಕೆ ಬ್ಲಾಕ್ ಮಾಡಿದೆ. ಇನ್ಮೇಲಿಂದ ಬ್ಲಾಕ್ ತೆಗಿತೀನಿ ಬಿಡು.
ಬ್ಲಾಕ್ ತೆಗೆದ್ಬಿಡು ಮಧು. ಡೈಲಿ ನಿಮ್ಮ ಜೊತೆ ಮಾತಾಡ್ಕೊಂಡು ಇವಾಗ ನಿಮ್ಮನ್ನು ನೋಡಿದ್ರೆ ಎಷ್ಟು ಸಮಾಧಾನ ಆಯಿತು ಅಂದ್ರೆ ನಿಜವಾಗ್ಲೂ ನಿನ್ನ ನೋಡಿ ನನಗೆ ತುಂಬ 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 ಸಮಾಧಾನ ಆಯಿತು. ಯಪ್ಪ, ಮನ್ಸಿಗೆ ಒಂಥರ ಇವಾಗ ಹೇಗೆ ಅನ್ನಿಸ್ತಾ ಐತೆ ಅಂದ್ರೆ ನಿಜವಾಗ್ಲೂ ನನಗೆ ತುಂಬ ಸಮಾಧಾನ ಆಗ್ತೈತೆ. ಇವಾಗ ಮನಸ್ಸಲ್ಲಿ ಏನೋ ಒಂಥರ ಖುಷಿ ಸಂತೋಷ, ನನಗೂ ನಿಮ್ಮ ನೋಡಿ ಒಂಥರ ದನಿಗೆ ಧೈರ್ಯ ಬಂದಂಗೆ ಆಗೈತೆ ಒಂಥರ. ಹೆಂಗೆ ಅಂತಂದರೆ ಹ್ಮ್, ಒಂಥರ ನನ್ನ ಆನೆ ಬಲ ಆನೆ ಬಲ ಬಂದಂಗೆ ಆಗೈತೆ ನನಗೆ. ಹ್ಞೂ ಆನೆ ಬಲ ಅಂತಾರಲ್ಲ, ಆ ರೀತಿ ನೀನು ಬಂದಿರೋದ್ರಿಂದ ನನಗೆ ಆ ಥರ ಬಲ ಇದೆ. ನನಗೆ ಒಬ್ಬ ಅಣ್ಣ ಇದ್ರು, ಅಮ್ಮ ಇದ್ರು, ಅಪ್ಪ ಇದ್ರು, ಯಾರಿದ್ರು ನನಗೆ ಅಂಥ ಬಲ ಇರಲಿಲ್ಲ. ನೀನು ಬಂದಿರೋದಕ್ಕೆ ನನಗೆ ಇವತ್ತು ಆನೆ ಬಲ ಬಂದಂಗೆ ಆಗೈತೆ.
ಸರಿ ಸರಿ ಸರಿ, ತೆಗಿತೀನಿ. ಇನ್ನು ನಾನು ಹೊರಡ್ತಾ ಇದ್ದೀನಿ, ಹೊರಡಬೇಕು.
ಅದೇ ಐವತ್ತು ಸಾವಿರ ರೂಪಾಯಿ ದುಡ್ಡು ಕೊಡ್ತೀನಿ ಅಂದಿದ್ದಲ್ಲ, ಹ್ಮ್, ಕೊಡು.
ಐವತ್ತು ಸಾವಿರ ದುಡ್ಡು ತಾನೇ? ಅಲ್ಲಿ ನೋಡು. ಹ್ಞೂ, ನಮ್ಮ ಅಕ್ಕ ಇದ್ದಾಳೆ, ತಗೊಂಬಂದು ಕೊಡ್ತಾಳೆ.
ನಿಮ್ಮ ಅಕ್ಕ? ನಿಮ್ಮ ಅಕ್ಕ ಎಲ್ಲಿ ತಗೊಂಬಂದು ಕೊಡ್ತಾರೆ? ಯಾವ ಅಕ್ಕ?
ಅಲ್ಲಿ ನೋಡೆ, ಹಿಂದೆ ತಿರ್ಕೊಂಡು ನೋಡೆ ಜೀವಿತ, ನೋಡೆ ಅಲ್ಲಿ ನಮ್ಮ ಅಕ್ಕ ಮಾಲು ಅಕ್ಕ ಬಂದಿದ್ದಾಳೆ. ನಿನ್ಗೆ ಐವತ್ತು ಸಾವಿರ ಅಲ್ಲ, ಲಕ್ಷ ಅಲ್ಲ, ಎರಡು ಲಕ್ಷ ದುಡ್ಡು ಕೊಡ್ತಾಳೆ. ಎರಡು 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 ಲಕ್ಷ ದುಡ್ಡು ಕೊಡ್ತಾಳೆ. ಎಲ್ಲ ಚೆನ್ನಾಗಿ ತಗೋ, ಹಾಂ, ಎಲ್ಲ ಚೆನ್ನಾಗಿ ಎಣಿಸ್ಕೊ, ಹಾಂ, ಹಂಗೆ ಕೊಡ್ತಾಳೆ. ಕೊಡೆ ಮಾಲು ಅಕ್ಕ, ಕೊಡು ಮಾಲು ಅಕ್ಕ, ಗಿಣಿ ಕೊಡು. ಎಲ್ಲರೂ ಸೇರ್ಕೊಂಡು ನಾಲ್ಕು ನಾಲ್ಕು ಲಕ್ಷ ನಾಲ್ಕು ನಾಲ್ಕು ಲಕ್ಷ ಕೊಡ್ರಿ, ಚೆನ್ನಾಗಿ ಎಣಿಸ್ಕೊಂಬ್ಲಿ. ಎಣಿಸ್ಕಳೆ, ತಿರ್ಗಾ ಆ ಕಡೆ ನೋಡೆ, ಎಣಿಸ್ಕಳೆ ಜೀವಿತ, ಎಣಿಸ್ಕೊ.
ಈ- ಇದೇನಿದು ಮಧು? ಆ, ಅಯ್ಯೋ, ಈ ರೀತಿ ಶಾಕು. ಆ, ಈ ಗಿಣಿ ಆ, ಮಲಕ, ಈ ಈ- ಯಾಕೆ ನೀವಿಲ್ಲಿ? ನಾನ್ ನಾಲ್ಕು ಲಕ್ಷ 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 ದುಡ್ಡು ಕೊಡ್ತೀವಿ, ಚೆನ್ನಾಗಿ ಹೇಳಿಸ್ಕೊಳೆ, ಹೇಳಿಸ್ಕೊ. ನನ್ ಗಂಡನ ಯಾಕೆ ಕರ್ಸ್ಕೋಬೇಕಾಗಿತ್ತು ಇಲ್ಲಿ ನೀನು? ಆ ಯಾಕೆ ಕರ್ಸ್ಕೋಬೇಕಾಗಿತ್ತು ಇಲ್ಲಿ? ಏಯ್, ನೀನ್ ಫೋನ್ ಮಾಡಿದ್ಯಾಕೆ ನನ್ನ ಗಂಡನ ಫೋನಿಗೆ? ದುಡ್ಡು ಕೊಡು ಅಂತ ಕೇಳಿದ್ಯಾಕೆ? ಲೋಫರ್, ನೀನ್ ಮಾನ ಮರ್ಯಾದೆ ಬೇಡವಾ? ಬೇರೆ ಗಂಡಗಳನ್ನ ಬೇರೆ ಗಂಡರ ಹತ್ರ ದುಡ್ಡು ಕಿತ್ಕೊಳ್ಳೋದಕ್ಕೆ ಮಾಡ್ತೀಯಲ್ಲ, ನಾಚಿಕೆ ಆಗೋದಿಲ್ವಾ ನಿನ್ಗೆ? ಇದೇನಿದು ಮಧು? ಯಾವಾಗ ಬಂದ್ರು, ಯಾಕೆ ಬಂದ್ರು ಇವರು?
ಏಯ್, ನಾನು ಇಲ್ಲಿಗೆ ಬಂದಿದ್ದು ಸುಮ್ಮನೆ ನಾಟಕ ಆಡ್ಕೊಂಡು ಬಂದಿರೋದು ನಾನು ಇಲ್ಲಿಗೆ. ಇಲ್ಲೋಡು, ನೀನು ಯಾಕೆ ನನಗೆ ಫೋನ್ ಮಾಡಬೇಕಾಗಿತ್ತು? ದುಡ್ಡು ಕೊಡಂತ ನೀನು ಯಾಕೆ ಫೋನ್ ಮಾಡಬೇಕಾಗಿತ್ತು ನೀನು ನನಗೆ? ನೀನು ಯಾಕೆ ಫೋನ್ ಮಾಡಿದೆ ಅದನ್ನ ಹೇಳು ಫಸ್ಟ್ ನೀನು.
ಅಯ್ಯೋ, ಇದೇನಿದು ಮಧು? ಅದೇನಿಲ್ಲ ಅದೇನಿಲ್ಲ, ನಾವೆಲ್ಲರೂ ಮೂವರು ಜೊತೆಯಾಗೆ ಬಂದಿರೋದು. ಅಲ್ಲ, ನೀನ್ ಯಾಕೆ ಫೋನ್ ಮಾಡಿದ್ದ ಅಷ್ಟೇ ಹೇಳು. ನೀನ್ ಫೋನ್ ಮಾಡಿ ನಮ್ಮ ಗಿಣಿಗೆಲ್ಲ ಫೋನ್ ಮಾಡಿ ಇಲ್ಲದ್ದೆಲ್ಲನ ಸಂಸಾರದಲ್ಲಿ ಉಳಿ ಹಿಂಡ ಅಂತ ಕೆಲಸ ಮಾಡ್ತೀಯಲ್ಲ, ನಿನ್ ಮರ್ಯಾದೆ ತೆಗ್ದೋದಕ್ಕೆ ಬಂದಿದೀವಿ ನಿಮ್ಮ ಊರಲ್ಲಿ. ಇಂಥ ಕೆಲಸ ಮಾಡ್ತೀಯಲ್ಲ, ಊರಲ್ಲಿ ಯಾರಾದ್ರೂ ಉಗುಳುರಿ, ಊರಲ್ಲಿ ನಿನ್ನ ಕ್ಯಾಕ್ ಕ್ಯಾಕ್ರಸ್ ಕ್ಯಾಕ್ ಕ್ಯಾಕ್ರಸ್ ಉಗುಳ್ಬೇಕು ಅಂತದ್ ಮಾಡ್ತೀನಿ. ಹೊರ ಕೇಳ್ಕೊಂಡಂಗೆ ಮರ್ಯಾದೆ ತೆಗಿತೀನಿ, ನೀನ್ ಇಲ್ಲೇ ಮರ್ಯಾದೆ ತೆಗಿಯಲ್ಲ. ಹೇಳ್ಕೊಂಡು ಎಳೆಯ ಹೇಳ್ತೀನಿ, ಜುಟ್ಟಿಡ್ಕೊಂಡು ಎಲ್ಲ ಏಳಿಸ್ಕೊಂಬ್ಲಿ. ನಾಲ್ ನಾಲ್ಕು ಲಕ್ಷ ಐದೈದು ಲಕ್ಷ ಕೊಡ್ತೀವಿ, ಎಲ್ಲ ಎಣಿಸ್ಕೊಂಬ್ಲಿ. ಯಾಕ್ರಮ್ಮ, ಈ ಯಾಕೆ ನನ್ನ ಮಗಳಿಗೆ ಯಾಕೆ ಹಂಗ್ ಬೈತಾ ಇದ್ದೀರಾ? ಆ ನೀವೆಲ್ಲ ಯಾಕೆ ಬಂದ? ಅಲ್ಲ ಕಣಪ್ಪ, ತಿಮ್ಮತಕ ತಿಂದು ಕುತ್ತಿಗತ್ತ ಬಿರಿಯಾನಿನ ಅಲ್ಲ ನೋಡು, ಎಂತನೂ ತಿನ್ನಬಾರ್ದು. ಅಲ್ಲ ತಿಂದು ನೋಡಿ ಎಂತದ್ ಮಾಡ್ತಾ ಇದ್ದಾನೆ.
ಏಯ್, ಇಂಥ ಮೋಸಗಾರ ಅನ್ಕೊಂಡಿರ್ಲಿಲ್ಲ ಕಣಲೇ ನೀನು. ಏನೋ ಮೋಸ ಮಾಡ್ತಾ ಇದೀಯ ನೀನು? ಅಲ್ಲ ನೋಡಿ, ಎಷ್ಟು ನಾಟಕ ಆಡ್ಕೊಂಬಂದವನು ದುಡ್ಡು ಕೊಡ್ತೀನಿ, ನಾನು ಹಂಗೆ ನೋಡ್ಕೊಂತೀನಿ ಹಿಂಗೆ ನೋಡ್ಕೊಂತೀನಿ ಅಂತ ಹೇಳ್ತೀನೋ ಅಕ್ಕ ಬತ್ತಿದಂಗೆ ಬದಲಾಗ್ತಾ ಇದ್ದಾನೆ. ನೀವು ಬರೋದ್ಕಿಂತ ಮುಂದಾಗ್ಲೇನೆ ಇವನು ಬಂದಿದ್ದ. ಏ ಹಲ್ಕಟ್, ಫಸ್ಟ್ ನಿನ್ನ ತಂಗಿನ ನೆಟ್ಟಗಿಕ್ಕಳಲೇ. ನನಗೆ ಯಾಕೋ ಫೋನ್ ಮಾಡಬೇಕಾಗಿತ್ತು ಅವಳು ದುಡ್ಡು ಬೇಕು ಅಂತ ಹೇಳಿ? ನನಗೆ ಮದುವೆ ಆಗಿದೆ, ನನಗೆ ಹೆಂಡ್ತಿ ಇದ್ದಾಳೆ. ಅವಳು ಏನಂತ ತಿಳ್ಕೊಳ್ಳಲ್ಲ. ಅವಳ ಫೋನ್ಗೆಲ್ಲ ಫೋನ್ ಮಾಡೋದು, ನನ್ನ ಫೋನ್ಗೆಲ್ಲ ಫೋನ್ ಮಾಡೋದು, ಅವಳಿಗೆ ಅನುಮಾನ ಶುರುವಾಗಲ್ವೇನೋ? ಬೇರೆ ಸಂಸಾರದಲ್ಲಿ ಉಳಿ ಹಿಂಡ ಅಂತ ಕೆಲಸ ಮಾಡ್ತಾ ಇದ್ದಾಳಲ್ಲ ನಿನ್ನ ತಂಗಿ. ಫಸ್ಟ್ ಅವಳನ್ನ ನ್ಯಾವಾಗ ಇಟ್ಕೊಳ್ಳಲೇ ನಿನ್ನ ತಂಗಿನ. ನಿನ್ನ ತಂಗಿನ ಫಸ್ಟ್ ನ್ಯಾವಾಗ ಇಟ್ಕೊಂಡು ನೀನು ಮಾತಾಡೋದು ಕಲಿ. ನಿನ್ನ ನನ್ನ ಹತ್ರ ಮಾತಾಡೋದಕ್ಕೆ ಬರ್ಬೇಡ ನೋಡಿ, ಹೇಳಿರ್ತೀನಿ. ಏಯ್, ನಿಮ್ಮ ಬಂಡವಾಳ ಎಲ್ಲ ಬಯಲು ಮಾಡ್ಬೇಕಂತಲೇ ನಾನು ಇವತ್ತು ಬಂದಿದ್ದೀನಿ. ಬಯಲು ಮಾಡ್ತೀನಿ. ಊರಲ್ಲೆಲ್ಲ ಕ್ಯಾಕ್ ಕೆಕ್ಕಸ್ ದೊಡ್ಡವ್ರನ್ನ ಕರ್ಕೊಂಬಂದು ಉಗುಳಿಸ್ತೀನಿ. ನಾನಂತೂ ಬಿಡಲ್ಲ ನಿನ್ನ. ನಿನ್ನ ತಂಗಿನ ಫಸ್ಟ್ ನ್ಯಾವಾಗ ಇಟ್ಕೋ.
ಅಲ್ಲ ನೋಡೋಣ ಹೆಂಗ್ ಮಾಡ್ತಾ ಇದ್ದಾನೆ ಇವನು ಮಧು. ನೋಡಿ ಎಷ್ಟು ನಾಟಕ ಆಡ್ತಾ ಇದ್ದಾನೆ. ಅವ್ರ ಅಕ್ಕ ಇರ್ನು ಅವ್ರ ತಂಗಿನೂ ಕರ್ಕೊಂಬಂದು ಎಷ್ಟು ನಾಟಕ ಆಡ್ತಾ ಇದ್ದಾನೆ. ಅವ್ರ ಅಕ್ಕನ ಎಲ್ಲರನ್ನು ಕರ್ಕೊಂಬಂದು. ಅಲ್ಲ ನೋಡಿ ಇವನು ಎಂತವನು ಅಂತ. ನಮ್ಮ ಅಣ್ಣ ಏನಿಲ್ಲ ನೋಡು, ಸರ್ರೆ ಹೊಡೆದು ಬಿಡ್ತಾನೆ. ಸುಮ್ಮನೆ ಸುಮ್ಮನೆ ಹೋದ್ರೆ ಸರಿ ಇಲ್ಲಿಂದನ.
ಏಯ್, ನಿನ್ನ ಮರ್ಯಾದೆ ತೆಗೆದೋಗೋದಕ್ಕೆ ಬಂದಿದೀವಿ. ನಿನ್ನ ಮರ್ಯಾದೆ ತೆಗಿದಲ್ಲೇನೆ ನಾವಂತೂ ಇಲ್ಲಿಂದ ಹೋಗಲ್ಲ. ನಿನ್ನ ಮರ್ಯಾದೆ ತೆಗಿತೀನಿ ಕಣೆ, ತೆಗಿತೀನಿ. ನೀನು ಯಾಕೆ ಫೋನ್ ಮಾಡಬೇಕಾಗಿತ್ತೋ ಅಷ್ಟೇಳು. ನನಗೂ ನಿನಗೂ ಯಾವುದೇ ರೀತಿ ಸಂಬಂಧ ಇಲ್ಲ ಅಂತ ಹೇಳಿ ಗೊತ್ತಾದ ಮೇಲೆ, ಡೈವರ್ಸ್ ಎಲ್ಲ ಆದಮೇಲೆ ನೀನು ಹೆಂಗೆ ಫೋನ್ ಮಾಡಿದೆ? ನಮ್ಮ ಹತ್ರ ಎಲ್ಲ ಡೀಟೇಲ್ಸ್ ಐತೆ, ಕಾಲ್ ರೆಕಾರ್ಡ್ಸ್ ಐತೆ, ಪ್ರತಿಯೊಂದು ಎಲ್ಲರ ನಾಲ್ಕರ ಮುಂದಕ್ಕೆ ಊರಲ್ಲೆಲ್ಲ ಮರ್ಯಾದೆ ಮುಂದಕ್ಕೆ ಹಾಕಿ ಮರ್ಯಾದೆ ತೆಗೆದೇ ಹೋಗೋದು.
ಒಟ್ಟು ಬಿಟ್ಟಾನೆ. ಅಯ್ಯೋ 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 ಅಯ್ಯೋ, ಗಂಟ್ಲಿಗತ್ತ ತಿಂದು ಬಿರಿಯಾನಿನ ಈ ನನ್ನ ಮಗ ಬತ್ತಾನೆ ಅಂತ ನಾವು ಸಾಲ ಮಾಡಿ ಕೋಳಿ ತಂದು ಬಿರಿಯಾನಿ ಮಾಡಿಕ್ಕಿದೀವಿ. ಅಯ್ಯೋ ನನ್ನ ಮಗನೇ, ಅಯ್ಯೋ ನನ್ನ ನಿನ್ನೆ ಅಂತ ನಂಬನೆ. ಒಟ್ಟು ಬಿಟ್ಟಾನೆ, ಏನ ಒಣಗಲ್ ಕಡ್ಡಿ ಅಂತಾನೆ, ಏನೋ ಮರ್ಯಾದೆ ತೆಗ್ದೋಗಕ್ ಬಂದಿದ್ಯಾನ ಗಂಟ್ಲಿಗತ್ತ ತಿಂದು ನನ್ನ ಮಗನೇ ಗಂಟ್ಲಿಗತ್ತ ತೂರುಕ್ತ ಥೂ ನಿನ್ ಗಂಟ್ಲಿದೆ ಕಿತ್ಕಂಬ್ಲ ಅಲ್ಲ ಬೆಳ್ಕರಿಯತ್ ಏನಾನ ಒಂದ್ ಆಗ್ಲ ಥೂ ಗಂಟ್ಲಿಗತ್ತ ತಿನ್ನಲ್ಲೋ ಬಿರಿಯಾನಿನ ತಿಂದು ಇವ ಭೋಗ್ಲಾಡ್ತಾ ಇದ್ದಾನೆ. ಹಾ ತಿನ್ ತಿಂದಿದ್ನ ಇಲ್ವಾ? ಇವತ್ತಿನ ಮುಂದೆ ತಿಂದಿದ್ನ, ತಿಂದ ಗಂಟ್ಲಿಗತ್ತನ ಮಾಡಿಕ್ಕಿದ್ವಿ, ತಿಂದು ಬೊಗ್ಲಾಡ್ತಾ ಇದ್ದಾನೆ ನೋಡು ನೋಡು ತಿಂದು ಬೊಗ್ಲಾಡ್ತಾ ಇದ್ದಾನೆ. ನಾವೇನೋ ಬಿಡು ಬಂದವನೇ ಅಂತ ಮಾಡಿಕ್ಕಿದ್ವಿ ಅಲ್ಲ ನೋಡು ತಿಂದು ಗಂಟ್ಲಿಗತ್ತ ಹೆಂಗ್ ಮಾತಾಡ್ತಾ ಇದ್ದಾನೆ. ಒಟ್ಟು ಬಿಟ್ಟಾನೆ, ಒಟ್ಟು ಬಿಟ್ಟಾನೆ. ಏಯ್ ನಿನ್ ಮಗಳು ಫಸ್ಟ್ ನಾವಾಗಿರ ಕೇಳಮ್ಮ, ನೀನ್ ಮಾತಾಡ್ಬೇಡ. ನಿನ್ ಯಾವಳು ಮಾಡೋದು ನಿನ್ ಯಾವಳು ಇಡು ಅಂದ್ರು. ಏನೋ ಬಂದ ಬಂದ ಇದ್ದಾನೆ ಅವನು, ಬಲವಂತ ಮಾಡಿರೋದಕ್ಕೆ ತಿಂದಿದ್ದಾನೆ ಅಷ್ಟೇನೆ.
ಫೋನ್ ಅಂತ ತಿನ್ಲೇ ಇಲ್ಲ ಅಕ್ಕ, ಎಲ್ಲೋ ಇಷ್ಟು ಹಾಕ್ಸ್ಕೊಂಡು ಏನು ಬಲವಂತ ಮಾಡಿದ್ರು, ನೀವು ಬರ್ಲಿಲ್ವಲ್ಲ ಎಷ್ಟೊತ್ತು ಗಂಟನ, ಏನು ತಿನ್ನು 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 ಅಂತ ಚಟ್ಟೆಗೆ ಹಾಕಿ ಇವಳು ಬಲವಂತ ಮಾಡಿದ್ಲು ಇವಳು. ಅದಕ್ಕೆ ಏನೋ ಒಂದು ಸ್ಪೂನು ತಿನ್ನಲಿಲ್ಲ. ಹಾಂ, ನಾನು ಇನ್ನೆಲ್ಲಿ ಗಂಟ್ಲಿಗತ್ತ ತಿನ್ನಕ್ಕೆ ಹೋಗೋಣ, ಥೂ ಇವ್ರ ಕೈಯ ಮಾಡಿರೋದು ನಾನು ಗ ತಿಂದ್ಬಿಟ್ಟು ನನಗೆ ಇವಾಗ ಇಲ್ಲಿ ಕಕ್ಕೆ ಹೋಗ್ಬಿಡ್ತೀನಿ, ಅದನ್ನ ಗ ಬಾಯೊಳಗಡೆ ಕೈ ಇಟ್ಕೊಂಡು ಅದನ್ನ ಕಕ್ಕೆ ಹೋಗ್ಬಿಡ್ತೀನಿ. ಹಾಂ, ತಿನ್ನಕ್ಕೂ ನನಗೆ ಥೂ ಯಪ್ಪ, ಅಯ್ಯ ಇವ್ರು ಮಾಡಿರೋದು ನನ್ನ ಕೈಯಾರೆ ತಿನ್ನಕ್ಕೂ ಆಗಲ್ಲ. ಇವ್ರು ಒಳ್ಳೆಯವರಲ್ಲ, ಏನು ಹಾಕೋಕ್ಕೂ ಈ ಕಮ್ಮಿ ಇಲ್ಲ ಇವರು. ಇವ್ರು ಹಾಕ್ ಇವ್ರು ಮಾಡಿರೋದು ನನಗೆ ತಿನ್ನಕ್ಕೂ ಇಷ್ಟ ಆಗ್ತಾ ಇರಲಿಲ್ಲ.
ಇಲ್ಲೇ ವಾಂತಿ ಮಾಡ್ಬಿಡು ತಗಂಬ್ಲೇಳ ಅವ್ರ ಬಿರಿಯಾನಿನ. ಹ್ಮ್ ಯಾರಿಗ್ ಬೇಕು? ಏಯ್ ಬಾರೆ ಹೊರಗ್ ಬಾರೆ, ಮರ್ಯಾದೆ ತೆಗಿತೀವಿ ಬಾರೆ ನಿನ್ಗೆ. ಅಲ್ಲ ಯಾಕೆ ನೀನ್ ಫೋನ್ ಮಾಡ್ಬೇಕಾಗಿತ್ತು? ಯಾಕೆ ಫೋನ್ ಮಾಡ್ಬೇಕಾಗಿತ್ತು ಅಂತ ಬಿಡಲ್ಲ ಬಾ ನಾವು.
ಬಿಡಮ್ಮ, ಏನು ನೀನು ಇಷ್ಟೊಂದು ಜೋರು ಮಾಡ್ತಾ ಇದೆಯಲ್ಲ ನನ್ನ ತಂಗಿ ಮೇಲೆ, ಬಿಡೋ, ಬಿಟ್ರೆ ಸರಿ ನೋಡು. ಅವಳು ಈ ಈ ಸಮಯದಲ್ಲಿ ನೀವೆಲ್ಲ ಮಾತಾಡೋದೆಲ್ಲ ಮಾಡಿದಿರ ಅಂದ್ರೆ ಸರಿಯಾಗೋದಿಲ್ಲ. ಅವಳಿಗೆ ಏನಾದರೂ ಪ್ರಾಬ್ಲಮ್ ಆಗ್ಬಿಟ್ರೆ ನಾನು ಮಾತ್ರ ಸುಮ್ಮನೆ ಆಗೋದಿಲ್ಲ. ಮತ್ತೆ ನಮ್ಮ ಸಂಸಾರದಲ್ಲಿ ಪ್ರಾಬ್ಲಮ್ ಆಗಿದ್ರೆ ನೀನು ಬಂದು ನೋಡ್ತಿದ್ದೇನಲ್ಲೇ ಹಲ್ಕಾ? ಆ ಏನೋ ನಿನ್ನ ತಂಗಿ ಬಗ್ಗೆ ಮಾತಾಡ್ತೀಯಲ್ಲ, ಮತ್ತೆ ನನ್ನ ಸಂಸಾರದಲ್ಲಿ ಪ್ರಾಬ್ಲಮ್ ಆಗಿದ್ರೆ ಅವಳು ನನ್ನ ಹೆಂಡತಿ ಫೋನ್ ಮಾಡಿ ಏನು ಹೇಳಿದಾರೆ ಕೇಳ್ ಕೇಳೋ. ಆ ಎಲ್ಲ ಕಾಲ್ ರೆಕಾರ್ಡ್ಸ್ ಇದೆ, ಎಲ್ಲ ಕಾಲ್ ರೆಕಾರ್ಡ್ ಮಾಡ್ಕೊಂಡಿದ್ದಾಳೆ ನನ್ನ ಹೆಂಡ್ತಿ. ನಾನು ಪ್ರತಿಯೊಂದು ಮಾಡ್ಕೊಂಡಿದ್ದೀನಿ. ಅವಳು ಯಾಕಲ್ಲ ನನಗೆ ಫೋನ್ ಮಾಡಬೇಕು? ಡೈವರ್ಸ್ ಆದಮೇಲೆ ಅವಳು ಯಾಕೆ ನನಗೆ ಫೋನ್ ಮಾಡಿದ್ದು? ಕೋರ್ಟ್ಗೆ ಹಾಕಿದ್ರು ಕಂಪ್ಲೇಂಟ್ ಕೊಟ್ಟರು ನಡೆಯುತ್ತೆ. ಬಾರ ಹೋಗೋಣ, ಬಾರ ಹೋಗೋಣ, ಯಾಕೆ ಕಂಪ್ಲೇಂಟ್, ಯಾವ ಪೊಲೀಸ್ ಸ್ಟೇಷನ್ಗೆ ಹೋಗೋಣ, ಯಾವ ಕೋರ್ಟ್ಗೆ ಹೋಗೋಣ, ಬಾರ ಹೋಗೋಣ. ಹಾಂ, ಡೈವರ್ಸ್ ಆದಮೇಲೆ ಅವಳು ಯಾಕೆ ನಮ್ಮ ಮತ್ತೆ ನನಗೆ ಕಾಲ್ ಮಾಡಬೇಕಾಗಿತ್ತು? ಯಾಕೆ ಕಾಲ್ ಮಾಡಬೇಕಾಯ್ತು? ನನಗೂ ಅವಳಿಗೂ ಯಾವುದೇ ರೀತಿ ಸಂಬಂಧ ಇಲ್ಲ ಅಂತ ಡೈವರ್ಸ್ ತಗೊಂಡ್ಮೇಲೆ ಮೇಲೆ ಯಾಕೆ ನನಗೆ ಕಾಲ್ ಮಾಡಬೇಕಾಯ್ತು ಅಷ್ಟೇ ಹೇಳು. ಅವಳು ಯಾಕೆ ಮಾಡಬೇಕಾಗಿತ್ತು? ಮಾತಾಡೋ ಮಾತಾ.
ಮೋಸ್ಕಾರ ಮೋಸ್ಕಾರ. ಅಲ್ಲ ನೋಡು, ಅಲ್ಲ ಹೆಂಗ್ ಮಾಡ್ತಾ ಇದ್ದಾನೆ ನೋಡಮ್ಮ ನೋಡು. ಅಲ್ಲ ಇರೋ ತಕ ಇದ್ಬಿಟ್ಟು ತಿಂಬ ತಕ ತಿಂದು ಹೆಂಗ್ ಮರ್ಯಾದೆ ತೆಗಿತಾ ಇದ್ದಾನೆ ನೋಡು. ಅಲ್ಲ, ನಾನು ಏನೋ ಅನ್ಕೊಂಡಿದ್ದೆ, ಅಲ್ಲ ಇವ್ ನಿಜವಾಗ್ಲೂ ಬದ್ಲಾಗ್ ಬಂದಾನೆ ಅಂತಂದ್ರೆ ಏನ್ ತಿನ್ನೋ ರೊಕ್ಕ ಇನ್ನು ಕರ್ಕೊಂಡು ಇಲ್ಲಿ ನಾಟಕ ಆಡಕ್ ಬಂದವನೆ. ಇನ್ನೆಲ್ಲೂ ಸಿಗ್ಲಿಲ್ವೇನೋ, ಇನ್ಯಾರು ಸಿಗ್ಲಿಲ್ವೇನೋ ನಾಟಕ ಆಡಕ್ ನಿನ್ಗೆ ಇಲ್ಲಿಗೆ ಬಂದಿದ್ಯೇನೋ?
ಮತ್ತೆ ದುಡ್ಡು ಇನ್ಯಾವನು ಕೊಡ್ಲಿಲ್ವೇನೆ ನಿನಗೆ? ನನಗೆ ಯಾಕೆ ಫೋನ್ ಮಾಡಿದ್ದೆ ನೀನು? ಆ ಇನ್ಯಾವನು ಕೊಡ್ಲಿಲ್ವಾ ನಿನಗೆ ದುಡ್ಡು? ಇನ್ನೆಲ್ಲೂ ಸಿಗ್ಲಿಲ್ವಾ ನಿನಗೆ ದುಡ್ಡು? ಆ ಇನ್ಯಾವಂದು ಸಿಗ್ಲಿಲ್ವಾ ನಂಬರು? ನಂದೇ ಸಿಗ್ಬೇಕಾಗಿತ್ತ ನಂಬರ್ ನಿನಗೆ? ನಾನು ಕೇಳೋದಕ್ಕೆ ಉತ್ತರ ಕೊಡೆ ಫಸ್ಟ್ ನೀನು. ನಾನು ಕೇಳೋದಕ್ಕೆ ಉತ್ತರ ಕೊಟ್ಟು ನೀನು ಸುಮ್ಮನೆ ಇರೋದು ಕಲಿ. ಓ, ಮಾತಾಡ್ತಾಳೆ ಮಾತ.
ಬಿಡಪ್ಪ ಅತ್ತ, ಬಿಡು, ಸುಮ್ನಿರ್ರಿ. ಹೊರಗೆ ಹೋಗೋದು ಬೇಡ, ಎಲ್ಲಿಗೆ ಹೋಗೋದು ಬೇಡ, ಸುಮ್ನಿರಿ. ಏನೋ ಮಾಡ್ಯಾವಳೆ, ಏನೋ ಮಾಡಬಾರ್ದಾಗಿತ್ತು, ತಪ್ಪಾಯ್ತು, ಸುಮ್ಕಿರ್ರಿ. ಆಹಾಹಾಹಾಹಾಹಾ, ಈಗ ನೋಡು ಈ ಅಮ್ಮ ಹೆಂಗ್ ಮಾತಾಡ್ತಾವಳೆ. ಹ್ಮ್ ಈಗ ಮಗಳಿಗೆ ಮರ್ಯಾದೆ ಹೋಗುತ್ತೆ ಅಂತ ಬಿಡ್ರಿ, ಸುಮ್ನಿರ್ರಿ. ಆ ಇಲ್ಲೇ ಸುಮ್ನಿರ್ರಿ. ಏಯ್ ಲೋ, ನಾ ಒಳಗೆ ಮಾತಾಡೋದ, ಹೊರಗೆ ಇವತ್ತು ಬೈಲ್ಗೆ ಹಾಕ್ಬೇಕು, ಮರ್ಯಾದೆ ತೆಗಿಬೇಕು ಅಂತಲೇ ಬಂದಿದೀವಿ ಅಂದಮೇಲೆ ನಾ ಬಿಡ್ತೀವಿ ಅಂತ ತಿಳ್ಕೊಂಡಿದೀಯ? ಯಾವುದೇ ಕಾರಣಕ್ಕೂ ಬಿಡಲ್ಲ, ಯಾರು ಏನು ಹೇಳಿದ್ರು ಬಿಡಲ್ಲ. ಹ್ಮ್ ಬಿಡಲ್ಲ ಬಿಡಲ್ಲ ಬಿಡಲ್ಲ. ನಾಲ್ವರು ಮುಂದಕ್ಕೆ ಹಾಕಿ ಇವ್ಳು ಮರ್ಯಾದೆ ತೆಗೆದೇ ಹೋಗೋದು. ಏನು ಏನು ಎದುರಿಸ್ತಾ ಇದ್ರಿ ನಮ್ಮ? ಅಯ್ಯೋ ದೇವ್ರೆ, ನಿಮ್ದೊಳ್ಳೆ ಸೆನಕಾತಮ್ಮ ಇವಾಗ ನೋಡು. ಯಪ್ಪ ದೇವ್ರೆಲ್ಲ ಎಂತೆಂತ ಜನ ಇರ್ತಾರೆ ನೋಡು. ಎಳ್ಕೊಂಬಾರೆ ಗಿಣಿ, ಎಳೆಯ ಹೇಳ್ತೀನಿ, ಜುಟ್ಟು ಹಿಡ್ಕೊಂಡು ಹೊರಕ್ಕೆ ಎಳಿಯ. ಹೆಂಗ್ ಬಂದ್ರು ಹೇಗೆ ಬಂದ್ರು ಅಂತ ಗೊತ್ತಿಲ್ಲ ಯಪ್ಪ. ನನಗಂತೂ ಕಾಲು ಕೈಯೆಲ್ಲ ನಡುಗ್ತಾ ಇದ್ದಾವೆ. ಹೆಂಗೆ ಆಗ್ತೈತೆ ಅಂದ್ರೆ ನಿಜವಾಗ್ಲೂ ಹಂಗಾಗ್ತೈತೆ. ಕೈ ಕಾಲೆಲ್ಲನ ಒಂಥರ ನನಗೆ ಶೇಕ್ ಆಗ್ತಾ ಇದ್ದಾವೆ ಯಪ್ಪ. ಇವ್ರು ನೋಡಿ ನನಗೆ ಹೆಂಗೆ ಹೆಂಗೂ ಆಗ್ತೈತೆ, ಏನು ಮಾಡೋದಪ್ಪ ಅನ್ನಿಸ್ಬಿಟ್ಟೈತೆ. ನಿಜವಾಗ್ಲೂ ಅಷ್ಟು ಬೇಜಾರಾಗ್ತೈತೆ ನನಗೆ. ನೋಡ್ತಾ ಇರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.